ಅಯ್ಯೋ ದೇವ್ರೆ, ಇವಾಗ ಏನು ಮಾಡೋಣಪ್ಪ? ಐದು ಲಕ್ಷ ರೂಪಾಯಿ ಕೊಟ್ಟಿರೋದು ಹೋಗ್ಬಿಡ್ತು, ಏನು ಮಾಡೋಣ ಅನ್ನಿಸ್ತೈತೆ ಹೋಗತ್ತ. ಅಯ್ಯೋ ದೇವ್ರೇ, ಏನು ಮಾಡಬೇಕು ಇವಾಗ? ಇವಾಗ ಅದನ್ನ ಹೆಂಗೆ ಸಾಲ ತೀರ್ಸೋಣ? ಅದನ್ನ ಯಾಕಾದರೂ ತಣ್ಣ ಯಾಕಾದರೂ ಕಟ್ಟಿದ್ನ ಅನ್ನಿಸ್ತೈತೆ. ಇವಾಗ ನೋಡಿದ್ರೆ ಅಪ್ಪ ಹಿಂಗೆ ಹೇಳ್ತಾ ಇದ್ದಾನೆ, ಹ್ಞೂ ಕೆಲಸ ಆಗಲ್ಲಮ್ಮ, ಪರ್ಸೆಂಟೇಜ್ ಕಮ್ಮಿ ಐತೆ, ಅದೈತೆ ಇದೈತೆ ಅಂತ ಇವಾಗ ಹಿಂಗೆ ಹೇಳ್ತಾರೆ. ದುಡ್ಡು ಕಟ್ಟಿರೋದು ವಾಪಸ್ ಬರೋಣ ಬರಲ್ಲ ಕಣಮ್ಮ, ನಾವೇನು ಮಾಡೋಣ ಅಂತಾರೆ. ಹ್ಞೂ ಹೋಗಿ ಗಲಾಟೆ ಮಾಡ್ಬೋತೀನಿ ತಾಡಿ. ಹ್ಞೂ ಏನು ಹಂಗೇನೆ ನಮ್ಮಗೊಳ್ಳೆ ಇದೊಳ್ಳೆ ಪರಿಸ್ಥಿತಿ ಬಂತಲ್ಲಪ್ಪ. ಯಾರಂತೂ ಯಾಕೆ ಎರಡು ದಿನ ಸಪಾಣ ಸುಪ್ಪಣ್ಣಾಗಿ ಹೇಳೋಗತ್ತ, ಯಾಕೆ ನೋಡೋಕ್ಕಾಗಲ್ಲ. ಅಂಜಲಿ ಅಕ್ಕ ನಾನೇ ಬರೋಣ ಅನ್ಕಂಡ, ನೀನೇ ಬಂದೆ. ಈಗ ಫೋನ್ ಮಾಡಿದ್ದೆ ಅವ್ರಿಗೆ, ಅವ್ರು ಏನು ಹೇಳ್ತಾ ಇದ್ದಾರೆ, ಪರ್ಸೆಂಟೇಜ್ ಕಮ್ಮಿ ಐತೆ, ಕೆಲಸ ಆಗಲ್ಲ ನೋಡಿ, ದುಡ್ಡು ಕಟ್ಟಿದ್ದೀವಿ, ಇವಾಗ ನಾವೇನು ಮಾಡೋಕ್ಕಾಗಲ್ಲಮ್ಮ, ದುಡ್ಡು ವಾಪಸ್ ಕೊಡಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ. ಹ್ಞೂ ಏ ಹೋಗು, ಏನು ಮಾಡಬೇಕು ಏನೋ ಒಂದು ಗೊತ್ತಾಗ್ತಿಲ್ಲ ಕಣ ಅಂಜಲಿ ಅಕ್ಕ. ನೋಡು ಏನು ಮಾಡ್ತೀಯ ಇವಾಗ? ತಗೊಂಡೋಗಿ ಕಟ್ಬಿಟ್ಟೆ, ಅದಕ್ಕೆ ಮತ್ತೆ ಒಂದಿಷ್ಟು ಹಿಂದೆ ಮುಂದೆ ಯೋಚನೆ ಮಾಡಿ ಕಟ್ಬೇಕು ಅಂಬೋದು. ನೀನು ಸುಮ್ಮನೆ ತಗೊಂಡೋಗಿ ಕಟ್ಬಿಟ್ಟು ಇವಾಗ ಅಯ್ಯೋ ದೇವ್ರಿ ಎಂಥ ಕೆಲಸ ಆಯ್ತು. ಅಯ್ಯೋ ದೇವ್ರಿ, ಇದೊಳ್ಳೆ ಸವಾಸ ಆತಮ್ಮ. ಏನು ಮಾಡೋಣಮ್ಮ? ಈಗ ಫೋನ್ ಮಾಡಿದ್ದೆ, ಅವರು ದುಡ್ಡು ವಾಪಸ್ ಕೊಡೋಕ್ಕಾಗಲ್ಲ ಅಂತ ಇದ್ದಾರೆ. ಏನು ಮಾಡಬೇಕು ಏನೋ ಹೋಗುತ್ತೆ. ನನಗಂತೂ ಇವಾಗ ಲೋನ್ ಬೇರೆ ಕಟ್ಟಬೇಕು, ಏನು ಮಾಡೋಣಪ್ಪ ಅನ್ನಿಸ್ತೈತೆ. ನೋಡಲ್ಲ ನಿಮ್ಮ ಅತ್ತೆ ಬರ್ತಾ ಇದ್ದಾಳೆ, ಕರಿ ಸುಮ್ಮನೆ ಹೆಂಗೆ ದುಡಿತಾಳೆ, ಈಗ ಹೆಂಗೋ ಕೂಲಿ ಹೋಗ್ತಾಳೆ, ಅದಕ್ಕೇನೆ ಕರಿ. ಹ್ಞೂ ಕರೆದ್ರೆ ಬತ್ತಾಳತ್ತ, ಬಂದು ಎಲ್ಲನ ಯಾತನ ಕೂಲಿ ಪಾಲಿ ಮಾಡ್ರಿ ಅದೆಲ್ಲ ದುಡ್ಡು ಪಡ್ಡು ಕೊಡ್ತಾಳತ್ತ. ಕರಿ ತಿಂತಾಳಿ. ಹ್ಞೂ ಕಾಲು ಹಿಡ್ಕೊಂಡ್ ಒಂದೇ ಸತಿ. ಇವಾಗ ಹೆಂಗೆ ಕೂಲಿ ಪಾಲಿ ಮಾಡಿದ್ದನ ಕೊಟ್ಟರೆ ಈ ತಿಂಗ್ಳಾಗೆ ಎರಡುವರೆ ಸಾವಿರ ಮೂರು ಸಾವಿರ ಕಟ್ಬೇಕಾಗುತ್ತೆ. ಹ್ಞೂ ಯಾಟ್ ಕಟ್ಟಿಸ್ಕೊಂತಾರೆ ಏನೋ, ಹೆಂಗೆ ಎರಡು ಸಾವಿರನೇ ಕೊಡ್ಲೇಳಿ, ಏನು ಕೂಲಿ ಪಾಲಿ ಹೋಗಿರೋದು ಇಕ್ಕೊಂಡಿರ್ತಾಳೆ ಮತ್ತೆ. ಹ್ಞೂ ಇಲ್ಲಾಂದ್ರೆ ಅವ್ರು ತಗಾದ್ರೂ ಇಸ್ಕೊಂಬಂದು ಕೊಡ್ಲೇಳು. ಏಳು ಮುಂಡೇರಿಗಳ ಮೇಲ್ಗಾನ ಹೋಗೋಣ ಅಂದ್ರೆ ಸುಮ್ಮನೆ ನೋಡ್ತಿರ್ತಾರೆ ಕಪಾಲಟ್ ನೋಡ್ದಂಗೆ. ಹ್ಞೂ ಬೇರೆ ಏನು ಕೆಲಸ ಇಲ್ಲ ಇವರಿಬ್ಬರಿಗೆ, ಸುಮ್ಮನೆ ನೋಡ್ತಿರ್ತಾರೆ. ಅತ್ತೆ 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 ಕ್ಷಮಿಸ್ಬಿಡತ್ತೆ ಅತ್ತೆ, ಅತ್ತೆ ನಾನು ಮಾಡಿರೋದೆಲ್ಲ ಕ್ಷಮಿಸ್ಬಿಡತ್ತೆ ಅತ್ತೆ. ನೀನೇ ನನ್ಗೆ ಇವಾಗ ಕೈ ಹಿಡಿಬೇಕು, ಇಲ್ಲಾಂದರೆ ನಾನಂತೂ ಇರಲ್ಲ. ಏನನ್ನ ವಿಶ್ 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 ಗಿಶ ಏನಾದರೂ ತಗೊಂಡು ಸತ್ತೋಗ್ಬಿಡ್ತೀನಿ, ನಾನು ಇರೋದಿಲ್ಲ. ಹ್ಞೂ ಅತ್ತೆ, ನನಗಂತೂ ಇವಾಗ ಸಾಲ ಕಟ್ಟೋಕ್ಕಾಗ್ತಿಲ್ಲ. ಐದು ಲಕ್ಷ ಸಾಲನ ತಗೊಂಡಿದ್ದೆ, ಅಲ್ಲಿ ಇವಾಗ ಕಟ್ಟೋಕ್ಕಾಗ್ದಲೇ ನನಗೆ ಇವಾಗ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅಯ್ಯಪ್ಪಗೆ ಗೌರ್ಮೆಂಟ್ ಕೆಲಸ ಕೊಡ್ಸೋಣ ಅಂತ ಐದು ಲಕ್ಷ ಕಟ್ಟಿದ್ದೆ ಲೋನ್ ತಗೊಂಡು, ಇವಾಗ ಕೆಲಸನೂ ಇಲ್ಲ, ಅದು ಇಲ್ಲ ಅಮ್ಮಗೆ ಎಲ್ಲ ಕಳ್ಕೊಂಡಿದ್ದೀನಿ. ಹ್ಞೂ ಇವಾಗ ದುಡ್ಡಿಲ್ಲ ಕಟ್ಟೋಕ್ಕೆ, ಅದಕ್ಕೇ ನೀನು ಏನಾನ ಮಾಡಿ ಒಂದು ಮೂರು ಸಾವಿರ ರೂಪಾಯಿ ದುಡ್ಡು ಹೊಂದಿಸ್ಕೊಡತ್ತೆ. ನಮ್ಮ ಮನೆಯಾಗೇನೆ ಇರ್ಮಂತೆ ಇಪ್ಪಟ್ಟು ನಿನ್ನ ಕಾಲು ಹಿಡ್ಕೊಂತೀನಿ, ನಾನು ಮಾಡಿರೋದೆಲ್ಲ ತಪ್ಪಾತು, ಕ್ಷಮಿಸ್ಬಿಡು. ತೆಗಿಯೈ ಸುಮ್ಮನೆ ತೆಗೆದ್ರೆ ಸರಿ ನೋಡು. ಹ್ಞೂ ಅವತಾರ ಆಡಬೇಡ ನೀನು, ಅವತಾರ ಆಡಿದ್ಯಾ ಅಂದ್ರೆ ಸರಿ ಆಗೋದಿಲ್ಲ. ತೆಗಿ ಸುಮ್ಮನೆ, ಕಾಲು ಕೈಯೆಲ್ಲ ಹಿಡ್ಕೊಂಬಕ್ ಬರಬೇಡ ನೀನು, ನಿಂದು ಎಷ್ಟಾಯ್ತು ಅಷ್ಟು ನೋಡ್ಕೆ ಮತ್ತೆ ಕಲಿ. ಹ್ಞೂ ತೆಗಿಯೈ ತೆಗಿ. ಹಾಂ ನೀನು ಅವತಾರ ಆಡಬೇಡ, ನಿಂದೇನಾಯ್ತು ಅದನ್ನ ನೋಡ್ಕೆ. ಹ್ಞೂ ತೆಗಿ ಸುಮ್ಮನೆ ತೆಗಿ.
ಅಯ್ಯೋ ಏನೋ ಬಿಡ್ದೆ ಕಯ್ಯ. ಹ್ಞೂ ಅಯ್ಯೋ ನೀನು ಅದು ಯಾಕೆ ಹಂಗಾಡ್ತೀಯ? ಅಯ್ಯೋ ಅಲ್ಲ, ಅವಳೇ ನೀನು ಬೇರೆ ಹೇಳೆ ಹಂಗಾಡ್ತೀಯ. ಅವಳು ಪಾಪ ಇವಾಗ ಕಷ್ಟದಾಗ ಇದ್ದಾಳೆ. ಹ್ಞೂ ಏನಾನ ಮಾಡೋಣ, ಅಂಗಡಿ ಪಂಗಡಿನ ಏನಾನ ಬಿಸ್ನೆಸ್ ಮಾಡೋಣ ಅಂತ ಲೋನ್ ತಗೊಂಡ್ಲು ಒಂದು ಐದು ಲಕ್ಷನ. ಏನು ಮಾಡ್ತೀಯ? ಅವಳು ಬಿಡು, ಗಂಡನ ಗೌರ್ಮೆಂಟ್ ಕೆಲಸ ಆಗುತ್ತೆ ಅಂದರೆ ಏನು ಅದ್ರಾಗೇನು ಎಷ್ಟಾದ್ರೂ ದುಡ್ಕೋಬೋದು ಗೌರ್ಮೆಂಟ್ ಕೆಲಸ ಅಂತ ಹೇಳಿ. ಗೌರ್ಮೆಂಟ್ ಕೆಲಸ ಅಂದರೆ ಯಾರು ಬಿಡ್ತಾರೆ? ಅದಕ್ಕೆ ಬಿಡು ಗೌರ್ಮೆಂಟ್ ಕೆಲಸ ಅಲ್ಲಿ ಅಂತೇಳಿ ಏನೋ ದುಡ್ಡು ತಣ ಕೊಟ್ಟಿಳ ನನ್ನ ಮಕ್ಕಳು ಮೋಸ ಮಾಡಿರು. ಅಲ್ಲ, ಪರ್ಸೆಂಟೇಜ್ ಕಮ್ಮಿ ಐತಂತೆ. ಹ್ಞೂ ಪರ್ಸೆಂಟೇಜ್ ಇದ್ದಿದ್ರೆ ಹೆಂಗೆ ಆಗದಮ್ಮ, ಪರ್ಸೆಂಟೇಜ್ ಕಮ್ಮಿ ಐತಿ ಅಂತ ಇದ್ದಾರೆ. ಹ್ಞೂ ಏನು ಮಾಡೋಣ, ಅವ್ರು ಇವತ್ತು ತಗೊಂಡೋಗಿ ಕೊಟ್ಟವ್ರೆ, ಅದು ಯಾರು ವಾಪಸ್ ಕೊಡಲ್ಲ, ಹಿಂಗಾಗೈತೆ. ಅದಕ್ಕಾಗಿ ಕಾಣತ್ತೆ. ನಾಟಕ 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 ಆಡ್ತಾಳೆ ಅತ್ತೆ, ಇವಳು ನಂಬೇಡ ಕಾಣತ್ತೆ. ಏ ನಾನೇ ತಕ್ಕ ನಂಬೆ ಇವಳನ್ನ. ಹಾಂ, ನಾನು ಸಾಯತಕ್ಕ ನಂಬಲ್ಲಿ ಪಟ್ ನಾನು ಆಲೇನೆ ಯಾವಾಗಲ ಕಂಡ್ಕೊಂಡು ಇವಳು ಬುದ್ಧಿನ. ಹ್ಞೂ ಅಯ್ಯೋ ದೇವ್ರೆ, ನಾನು ಯಾವಾಗಲ ನೋಡ್ಕೊಂಡಿದ್ನಿ, ನಾನು ಸಾಯೋವರೆಗೂ ಇವಳು ನಂಬಲ್ಲ. ಹ್ಞೂ ಇವಳು ಏನೇ ತುಪ್ಪ ಅನ್ನ ಇಕ್ತಾಳೆ ಅಂದ್ರೂ, ಹಾಲು ಅನ್ನ ಇಕ್ತಾಳೆ ಅಂದ್ರೆ ನಾನು ಇವಳು ನಂಬಲ್ಲ. ಹ್ಞೂ ಇವಳು ನೋಡಿದೀನಿ, ಇವಳು ಎಂತಾಳು ಅಂತ ನನಗೆ ಗೊತ್ತೈತಿ. ಹ್ಞೂ ನಾನು ಏನೇ ಅಂದ್ರೆ ಇವಳು ನಂಬಲ್ಲ. ಓ ಯಾರು ಏನು ಹೇಳಿದ್ರು ನಂಬಲ್ಲ ಕಣೆ ತಗ್ಗ್ಯಾಯ್. ಹ್ಞೂ ನೀನು ಮುಟ್ಟೋದು, ಕಾಲು ಹಿಡ್ಕೊಂಬೋದು, ಕೈ ಹಿಡ್ಕೊಂಬೋದೆಲ್ಲ ಮಾಡ್ದೆ ಇಟ್ಕೊಂಡು ನಾನೇ ನಿನ್ನ ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ಅಂಬಲ್ಲ. ಜಾನಕಿ, ಇವಾಗ ಅವರು ಕಷ್ಟದಾಗ ಇದ್ದಾರೆ ಕಣೆ, ಸಾಲ ತಗೊಂಡವ್ರೆ, ಸಾಲ ಬೇರೆ ಕಟ್ಟಬೇಕು, ಅದಕ್ಕಾಗಿ ಕೇಳ್ತಾರೆ. ಅದು ಯಾಕೆ ಹಂಗಾಡ್ತೀಯ ಬಿಡು. ಹ್ಞೂ ನೀನಂತೂ ಏನೋ ಅವ್ರ ಪಾಪ ಏನೋ ಒಂದು ಮಾಡೋಕ್ಕೆ ಏನೋ ಒಂದು ಮಾಡ್ತಾ ಇದ್ದಾರೆ, ನೀನು ಯಾಕೆ ಹಿಂಗೆಲ್ಲ ಇದು ಮಾಡ್ತೀಯ? ಹ್ಞೂ ಪಾಪ ಅವಳು ಸಾಲ ಮಾಡ್ಕೊಂಡು ಇವಾಗ ಅವಳು ಕಷ್ಟದಾಗ ಅವಳೇ ಇದ್ದಾಳೆ. ಹ್ಞೂ ನಾವು ಸಾಲ ಮಾಡ್ಕೊಂಡು ನಾವು ಕಷ್ಟಾಗಿದ್ದಾಗ ನಮ್ಗೆ ಯಾರೂ ಆಗಲಿಲ್ಲ ಕಣೆ. ಹ್ಞೂ ಮುಚ್ಕೊಂಡಿರೆ, ನೀನು ಮಾತಾಡಬೇಡ. ನೀನು ಮಾತಾಡಿದೀಯ ಅಂದ್ರೆ ಸರಿ ಆಗೋದಿಲ್ಲ ಅತ್ತೆ, ಸುಮ್ಮನೆ ಹೋಗತ್ತೆ. ಹ್ಞೂ ಇವಳನ್ನ ಮಾತ್ರ ನಂಬೇಡ ನೀನು. ಜಾನಕಿ, ನಿನ್ನ ಕಾಲು ನೋಡ್ಕೊಂಬ ಬೇಕಾದ್ರೆ. ಹ್ಞೂ ನೀನು ಇವಾಗ ನಮ್ಮ ಕಷ್ಟಕ್ಕಾಗಬೇಕು. ಯಾಕಂದರೆ ಇವಾಗ ನಾನಂತೂ ಭಾಳ ನೋವಿನಾಗಿದ್ದೀನಿ. ಇವಾಗ ನಾನು ಏನಾನ ಮಾಡ್ಕೆ ಬಿಡ್ಬೇಕಪ್ಪ ಅಂಬೋಷ್ಟು ಬೇಜಾರಾಗ್ಬಿಟ್ಟೈತೆ, ಭಾಳ ಬೇಜಾರಾಗೈತೆ ನನಗಂತೂ. ಏನೋ ಹೊಸ ನಾಟಕ ಶುರು ಮಾಡ್ಯಾವ್ರಿ. ಹಾಂ ಅದಕ್ಕೇನೆ ಹಿಂಗೆ. ಹಾಂ ಏನೇ ಅಂದ್ರು ಇವ್ರನ್ನ ಮಾತ್ರ ನಂಬೇಡ. ಅಯ್ಯೋ ನಾಟಕ ಆಡ್ತಿಲ್ಲ, ಎಂಥದ್ದು ಇಲ್ಲ. ಹ್ಞೂ ನಾವೀಗ ಬೇಜಾರಾಗಿದ್ವಿ, ನಾವು ಅದಕ್ಕೆ ಬೇರೆ ಯಾರು ತಗೋಬೇಡ, ನಮ್ಮ ಅತ್ತೆ ತಗ ಇಸ್ಕೊಂಬನ ಅಂತ ನಾವು ಅದಕ್ಕೆ ನಮ್ಮ ಅತ್ತೆನ ಕೇಳ್ತಾ ಇರೋದು. ಹ್ಞೂ ನಾವೇನೇನು ನಾಟಕ ಆಡ್ತಿಲ್ಲ, ನಾವ್ಯಾಕೆ ನಾಟಕ ಆಡೋಣ? ಹಾಂ ನಾವು ನಾಟಕ ಪಾಟಕ ಆಡ ಅಂತಾರಲ್ಲ, ಮುಚ್ಚೆ ಸಾಕು. ಹ್ಞೂ ಏನೇಂದ್ರು ನಂಬೇಡ ಕಣ ಜಯಕ ಇವ್ರನ್ನ. ಹ್ಞೂ ಭಾಳ ಇದ್ದಾಳೆ ಇವಳು, ನಂಬೇಡ. ಹ್ಞೂ ಇವಳನ್ನ ಮಾತ್ರ ನಂಬೇಡ, ನೀನು ಯಾರು ನಂಬಿದ್ರು ಇವಳನ್ನ ನಂಬೇಡ. ಏಯ್ ನೀನು ಸುಮ್ಮನಿರೋ ಅದೃಷ್ಟ, ನಾನು ನಮ್ಮ ಅತ್ತೆ ನಾನು ಕೇಳ್ಕೊಂತೀನಿ. ಹ್ಞೂ ನಮ್ಮ ಅತ್ತೆ ನನಗೆ ಕೇಳೋ ಅಧಿಕಾರ ಐತೆ, ನೀನು ಸುಮ್ಮನಿರು, ನಿನ್ನ ಮಧ್ಯದಾಗೆ ಮಾತಾಡಬೇಡ. ಹ್ಞೂ ಸರಿನೇ, ನಿನ್ನ ಮಧ್ಯದಾಗ ಮಾತಾಡಕ್ಕೆ ಬರಬೇಡ ಕಣೆ, ನಿನಗೂ ಇದಕ್ಕೂ ಸಂಬಂಧ ಇಲ್ಲ. ಈಗ ಜಾನಕಿ ಕೇಳಿದ್ಬಿಡು, ಅದಕ್ಕೊಂದು ಅರ್ಥ ಐತೆ. ಆದ್ರೆ ನೀನು ಸುಮ್ಮನಿರ್ಬೇಕು, ನೀನು ಮಾತಾಡಬಾರ್ದು. ಮುಚ್ಚೆ ಸಾಕು, ಏನು ಹೊಸ ನಾಟಕ ಮಾಡ್ಕೊಂಡು ಇಲ್ಲಿ ಮಾತಾಡಕ್ಕೆ ಬಂದಿದ್ಯಾ? ಹ್ಞೂ ಎಲ್ಲ ಗೊತ್ತಿರೋದೆ ನಿನ್ನ ಬಂಡವಾಳ, ಏನು ದೊಡ್ಡದಾಗಿ ಮಾತಾಡಬೇಡ, ಮುಚ್ಕೊಂಡು ಬಿದ್ದಿರೋದ್ ಕಲಿ. ಹ್ಞೂ ಜಾಸ್ತಿ ಮಾತಾಡಬೇಡ, ಎಲ್ಲ ನಿನ್ಗೆ ಗೊತ್ತಿರೋದೇನೆ. ಹ್ಞೂ ಮಾತಾಡಿದ್ಯ ಅಂದ್ರೆ ಸರಿ ಆಗಲ್ಲ. ಏ ಯಾ ಬೇರೆಯವರೆಲ್ಲ ಸುಮ್ಮನಿರಲ್ಲ ಕಣಮ್ಮ, ಹೇಳು. ಹ್ಞೂ ಇವ್ರು ಇವ್ರು ಎಲ್ಲೋ ಇರ್ತಾರೆ, ಈ ಜನಗಳು ಬೇರೆಯವ್ರ ಅರ್ಧ ಸುಮ್ಮನಿರಲ್ಲ, ಇಲ್ಲದ್ದು ಹೇಳ್ಕೊಡ್ತಾರೆ. ಹ್ಞೂ ಅದೃಷ್ಟ ನಿನ್ಗೇನು ಬೇಕು ಅದೃಷ್ಟ, ಸುಮ್ಮನಿರ್ಬೇಕು ತಾನೆ. ಹಾಂ, ನಿನಗೂ ಇದಕ್ಕೂ ಸಂಬಂಧ ಇಲ್ಲ. ಮಾತಾಡುತ್ತೆ ಅದೃಷ್ಟ ಕೈ ಮಾತಾಡೋಂಥ ಅಧಿಕಾರ ಐತೆ, ಮಾತಾಡ್ತೈತೆ. ಅಕ್ಕೈನ ಯಾಕೆ ಮಾತಾಡಬೇಡ್ರಿ ಅಂತೀರ? ಅದೇ ಮತ್ತೆ. ಹ್ಞೂ ಮಾತಾಡೋದೇನೆ, ನೀವು ಹೇಳ್ದಟ್ಗೆ ನಾನೇನು ಸುಮ್ಮನಾಗಲ್ಲ. ನೀವೆಂಥವ್ರು ಅಂಬೋದು ಗೊತ್ತೈತೆ. ಹ್ಞೂ ನೀವೆಂಥ ಮೋಸಗಾರರು, ಎಂಥ ಮೋಸ ಮೋಸ ಮಾಡೋ ಅಂಥವ್ರು ನೀವು ಅಂಬೋದು ಎಲ್ಲ ಗೊತ್ತೈತೆ ನನಗೆ. ಹ್ಞೂ ಮಾತಾಡಿದ್ರೆ ಅಂದರೆ ಸರಿ ಹೋಗಲ್ಲ. ಅಲ್ಲ, ನನ್ನ ಮತ್ತೆ ನಾನು ಕೇಳ್ಕೊಂತೀನಿ, ಏ ನಿಮ್ಮನೆಗೆ ನಾನು ನಿಮ್ಮ ಅತ್ತೆನೇ ನಾನು ಬಂದು ಕೇಳೋದ್ನೆ? ಹ್ಞೂ ನಿಮ್ಮನೆಗೆ ನಾನು ಬಂದೆ. ಅಲ್ಲ, ನೀನು ಯಾಕೆ ಮಾತಾಡೋದು? ನೀನು ನೀನು ಮಾತಾಡ್ಕೊಡ್ದು, ನನಗೆ ಇಷ್ಟ ಆಗಲ್ಲ. ಮೈ ಮೈಯೆಲ್ಲ ಉರಿತೈತೆ ನೀನು ಮಾತಾಡ್ಬಿಟ್ಟಿದಿ ಅಂದರೆ. ಅತ್ತೆ, ಇವಾಗ ನಾನು ಕಷ್ಟ ಆಗಿದ್ದೀನಿ, ನನಗೆ ದುಡ್ಡು ಬೇಕು ಇವಾಗ. ಇನ್ನೇನು ನೆಕ್ಸ್ಟ್ ಇವಾಗ ಒಂದು ಹತ್ತು ಹದಿನೈದು ಹತ್ತನೇ ತಾರೀಕು ನಾನು ಇವಾಗ ಕಂತು ಕಟ್ಟಬೇಕು. ಹಾಂ, ಐದಾರು ಸಾವಿರ ರೂಪಾಯಿ ಬರುತ್ತೆ, ಇನ್ನು ಮೂರು ನಾಲ್ಕು ಸಾವಿರ ಗೊತ್ತಿಲ್ಲ ಎಷ್ಟು ಅಂತ ಕೇಳ್ಕೊಂಬತ್ತೀನಿ. ನನಗೆ ಫಸ್ಟ್ ಕಂತು ಕಟ್ಟೋದ ನಿನ್ನ ದುಡ್ಡ ನನಗೆ ಕೊಡಬೇಕು. ಯಾಕಂದರೆ ನಾನು ಕಷ್ಟ ಆಗಿದ್ದೀನಿ, ನಿನ್ನ ಮಗು ಕೆಲಸ ಕೊಡಿಸ್ಬೇಕಂತಲೇ ನಾನು ಐದು ಲಕ್ಷ ಲೋನ್ ತಗೊಂಡು ನಿನ್ನ ಮಗು ಕೊಟ್ಟಿರೋದು, ಹ್ಞೂ ಕಟ್ಟಿರೋದು. ಅದಕ್ಕಾಗಿ ಇವಾಗ ಅದ್ರಾಗೆ ಮೋಸ ಆಗೈತೆ. ಹ್ಞೂ ಒಟ್ಟಿನಲ್ಲಿ ಆಗುತ್ತೆ, ಇನ್ನೂ ಒಂದೆರಡು ದಿವಸ ಲೇಟ್ ಅಂತ ಹೇಳವ್ರೆ. ಹ್ಞೂ ಸದ್ಯಕ್ಕಾಗಲ್ಲ, ಇವಾಗ ಪರ್ಸೆಂಟೇಜ್ ಕಡಿಮೆ ಐತಲ್ಲ, ಯಾವಾಗಾದರೂ ಇಲ್ದಾಗ ಆಗುತ್ತೆ ಅಂತೇಳಿ ಹೇಳವ್ರೆ. ಅದಕ್ಕೆ ಇನ್ನೊಂದು ಎರಡು ದಿನ ಸುಧಾರ್ಸು. ಹ್ಞೂ ಗೌರ್ಮೆಂಟ್ ಕೆಲಸ ಆದಮೇಲೆ ನಾವು ನಿನಗೆ ದುಡ್ಡು ಕೊಡ್ತೀವಿ, ನೀನು ಈ ತಿಂಗಳದ ದುಡ್ಡು ಕೊಡ್ಬೇಕಷ್ಟೇ ಕಂತು ಕಟ್ಟೋಕ್ಕೆ. ಹ್ಞೂ ನಾನು ಕಟ್ಟಿರೋದು ಅಂದಮೇಲೆ ನನಗೆ ದುಡ್ಡ ನೀನು ಕೊಡಬೇಕು. ಏನೋ ನಾವು ಅತ್ತೆನೇನೋ ಕೇಳ್ಕೊಟ್ಟಿದ್ದೇನೆ ನೀನು? ಹಾಂ, ದುಡ್ಡು ಕೊಟ್ಟಿರೋಳು ಅತ್ತೆನ ಇಟ್ಕೊಂಡ್ರೆ ಇವಾಗ. ಹ್ಞೂ ಆ ಅತ್ತೆ ನಂಗೆ ಹೇಳ್ತಾ ಇದೆಯಲ್ಲ, ಏನೋ ಅತ್ತೆನೇ ನಾನು ಕೇಳ್ಕೊಟ್ಟಿದ್ದ ನೀನು? ಹಾಂ, ಆ ಅತ್ತೆ ನೀನು ಕೇಳ್ಕೊಟ್ಟಿದ್ರೆ ನಿನ್ಗೆ ಕೊಡೋದು ಇವತ್ತು. ನಮ್ಮ ತಾಯಿ ಒಂದು ರೂಪಾಯಿ ದುಡ್ಡಿಲ್ಲ, ನಾವೆಲ್ಲಿ ತರೋಣ? ಹ್ಞೂ ನಮ್ಮನೇನು ಕೇಳ್ಕೊಟ್ಟಿಲ್ಲ ಏನಿಲ್ಲ. ಏನು ಗೌರ್ಮೆಂಟ್ ಕೆಲಸ ಆಗುತ್ತೆ ನಿನ್ನ ಮಗ್ಗೆ ದುಡ್ಡು ಕಟ್ತೀನಿ ಅಂತ ಹೇಳಿ ಏನಾನ ಹೇಳಿದ್ದೆ ನೀನು? ಹಾಂ, ಹೇಳಿ ನಾನು ತೆಗಿ ಹೇಳ್ಕೊಟ್ಟಿದ್ದೇನೆ, ನಾನು ಕೇಳ್ತಾ ಇದೆಯಲ್ಲ ಇವಾಗ. ಹಾಂ ಹೋಗು, ನೀನು ಮಾಡ್ಕೊಂಡಿರೋದಕ್ಕೆ ನೀನು ಅನುಭವಿಸ್ತೀಯ. ನನಗೇನು ಹೇಳ್ತೀಯ? ದುಡ್ಡೂ ಇಲ್ಲ, ಕಾಸೂ ಇಲ್ಲ, ಎಂಥದ್ದು ಇಲ್ಲ. ಹ್ಞೂ ಏನಾನ ಮಾಡ್ಕೊಂಡು ಹಾಳೋಗು, ಹಾಳಾಗೋಗು. ಹ್ಞೂ ನಿಂದೇ ನನಗೆ ನಂದೇನು ಬೇಕು, ನಿಂದೇನು ಬೇಕಾಗಿಲ್ಲ ನನಗೇನು. ಹ್ಞೂ ಹೋಗು, ನಿನ್ನ ಸವಾಸನೇ ಬೇಡ. ಅಲ್ಲ, ಇವಾಗ ಕಷ್ಟ ಆಗಿದ್ದೀನಿ, ಅದಕ್ಕಾಗಿನ ಏನೋ ಕಷ್ಟ ಅಂತೇಳಿ ಕೇಳೋದು. ಹ್ಞೂ ಅರ್ಥ ಮಾಡ್ಕೊ, ಸುಮ್ಮನೆ ಏನೇನೋ ಮಾತಾಡಬೇಡ. ಕೇಳಿದ್ಕೆ ಯಾಕೆ ಹಿಂಗೆ ಮಾತಾಡ್ತೀಯ? ದುಡ್ಡಿಲ್ಲ ಅದಕ್ಕೆ ಇವಾಗ ನಮ್ಮ ಅತ್ತೆ ಕಾಲಿಗೆ ಬಿದ್ದು ದುಡ್ಡು ಕೊಡುತ್ತೆ ಅಂತೇಳಿ ಕಾಲಿಗೆ ಬಿದ್ದು, ಅತ್ತೆ ಬಾರತ್ತೆ ನಮ್ಮನೆಗೆ, ಇದೊಂದು ತಿಂಗಳು ನೀನು ಕೊಡಬೇಕು ಅಂತ. ಹಾಂ, ಐದು ಸಾವಿರನೇನೋ ಕಟ್ಬೇಕಂತ. ಐದು ಸಾವಿರ ದುಡ್ಡು ಅನ್ಸೋಕ್ಕಾಗಲ್ಲ ಇವಾಗ, ಲೋನ್ ತಗೊಂಡಿರೋದ. ಹ್ಞೂ ಸರಿಯಾಗಿ ಯಾರೋ ಯಪ್ಪ ಇಕ್ಕಿದ್ದಾರೆ. ಅದಕ್ಕೆ ಮತ್ತೆ ಒಬ್ಬರು ಮಾಡೋದು ಮಾಡಿ ನೋಡೋಕೆ ಮಾಡೋಕೆ ಹೋಗ್ಬಾರ್ದು. ನನ್ನ ಗಂಡ ಗೌರ್ಮೆಂಟ್ ಕೆಲಸ ಸಿಕ್ತು ಅಂತೇಳಿ ನಾನು ನನ್ನ ಗಂಡ ಗೌರ್ಮೆಂಟ್ ಕೆಲಸ ಕೊಡಿಸ್ಬೇಕು ಅಂತೇಳಿ ಹಿಂಗೆ ದುಡ್ಡು ಕಳ್ಕೊಂಡು ಇದು ಮಾಡೋಕ್ಕೋದ್ರೆ ಹಿಂಗೆ ಆಗೋದು. ಹ್ಞೂ ಅದು ತಾನಾಗಿ ತಾನು ಬರಬೇಕು, ಅದೃಷ್ಟ ಅನ್ನೋದು ತಾನಾಗಿ ತಾನು ಬಂದರೆ ಮಾತ್ರ ಆಗೋದು. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.